ಹೇಳಿ ಮಾಮ.
ಹ್ಮ್
ಈಗ ಅಕಸ್ಮಾತ್ ಏನ್ರಿ ನಿಮಗೆ ಅವ್ವ ಅಪ್ಪಗದು ಫೋನ್ ಹಚ್ಚಿದ್ರೆ ಏನು ಉಲ್ಟಾ ಮಾತಾಡಬೇಡ, ಮತ್ತೆ ಸುಮ್ಮನೆ ಮತ್ತೆ ನನ್ನ ಲೈಫ್ ಹರಾಜ್ ಮಾಡಿರ್ತಾರೆ ಇವ್ರು, ಮತ್ತೆ ಹೆಣ್ಮಗಳು ಹಂಗೆ ಹಿಂಗೆ ಅಂತಂದು.
ಹ್ಮ್ ಅಲ್ಲ, ಲೈಫ್ ಹರಾಜ್ ನೀ ಮತ್ತೆ ಮದುವೆ ಅಕ್ಕನ ಅಂದಾಕಿ ಇದನ್ನ ಅಂದಾಕಿ ನೀ ಎಲ್ಲಾ ಕಡೆ ಸುಮ್ಮನೆ ಉಳಿದು ಬಿಟ್ಟಿಯಲ್ಲ, ಒಂದಿಟು ಫೋನ್ ಇಲ್ಲ ಏನಿಲ್ಲ.
ಇಲ್ಲನ್ರಿ. ಈಗ ನಾ ಏನು ಕೇಳಿ ಮಾಮ, ಇಲ್ಲಿ ಹೊರಗದೀನಿ, ಇದು ಇಷ್ಟು ಆಮೇಲೆ ಸಂಜೆಗೆ ಮಾತಾಡೋಣಂತೆ.
ಹಾ
ನೀ ಕೇಳಿಲ್ಲಿ, ಒಂದು ವೇಳೆ ಅವ್ವ ಅಪ್ಪಗದು ಫೋನ್ ಹಚ್ಚಿ ಅಣ್ಣಾಗದು ಫೋನ್ ಹಚ್ಚಿ ನಿಮ್ಮ ಮಗಳ್ದು ಹಂಗೆ ಹಿಂಗೆ ಅಂತಂದ್ರೆ ನನ್ನ ನನ್ನ ನಾ ಇಲ್ರಿ ನಮ್ಗೆ ಒಪ್ಪಿಗೆ ಐತೆ ಅಂತನೇ ಹೇಳಣ.
ಹ್ಮ್ ಹ್ಮ್ ಹ್ಮ್
ಇಲ್ರಿ ನಮ್ಗೆ ಒಪ್ಪಿಗೆ ಇಲ್ಲ ಹಂಗೆ ಹಿಂಗೆ ಅಂದ್ರೆ ಮತ್ತೆ ನಿಮ್ದು ಇದನ್ನ ಮಾಡ್ತಾರೆ, ನನ್ನ ಮರ್ಯಾದೆ ಎಲ್ಲ ತೆಗಿತಾರೆ ಮತ್ತೆ ಫೋನ್ಯಾಗ ಅದು ಮತ್ತು ಅದು ಯೂಟ್ಯೂಬದ್ದೆಲ್ಲ ಇದು ಮಾಡ್ತಾರೆ ಅವ್ರು.
ಹ್ಮ್
ಅದಕ್ಕೆ ಅವ್ವ ಅಪ್ಪಗೆ ಇಲ್ರಿ ನಮ್ಗೆ ಒಪ್ಪಿಗೆ ಇತ್ತು, ಒಪ್ಪಿಗೆಯಿಂದನೇ ಮಾಡ್ಕೊಂಡಾರ ಅವ್ರು ಅಂತಂದು ಹೇಳಣ.
ಅಲ್ಲ, ಈಗ ಹೇಳೋದಾತ ನೀನು ಇಷ್ಟ ದಿನ ಯಾಕೆ ಸುಮ್ಮನೆ ಉಳ್ಕೊಂಡು ಎಲ್ಲಾ ತರ ಒಂದ್ ಏನ್ರ ಹಚ್ಚಿ ಮಾತಾಡ್ಬೇಕು, ಇದನ್ನ ಮಾಡ್ಬೇಕು, ಒಂದಿಟ್ಟು ನಿನ್ನ ಕಳ್ಳ ಅನ್ನೋದು ಐತಿಲ್ಲ ನಿನಗೆ?
ಹ್ಞೂ
ಮದ್ವಿ ಸುದ್ದಿ ಏನ್ರ ತೆಗದೆ?
ಈಗ ಈಗ ಅದು ಬಿಡು, ಹಾಂ ಸಂಜೆಗೆ ಮಾತಾಡೋಣಂತ ಅದೆಲ್ಲ.
ಹ್ಮ್ ಹ್ಮ್
ಈಗ ಅವ್ವ ಅಪ್ಪಗೆ ಇಷ್ಟು ಹೇಳಿಡು, ಯಾವಾಗ ಫೋನ್ ಹಚ್ಚಿ ಹಿಂಗೇನ್ರ ಕೇಳಿದ್ರಂದ್ರೆ ಇಲ್ರಿ ನಮ್ಗೆ ಒಪ್ಪಿಗೆಯಿಂದನೇ ಮಾಡ್ಯಾರ ಅಂತ.
ನೀ ಎಲ್ಲಿ Dharwad ದಾಗ ಮನ್ಯಾಗ ಇದಿ ಈಗ?
ಹಾಂ ಹಾಂ ಅಲ್ಲೇ ಇದೇನಿ, ಅವ್ರ ಜೊತೆನೇ ಅದೇನಿ.
ಹ್ಮ್ ಆಯ್ತು ತಡಿ, ಹೇಳ್ತೀನಿ ತಡಿ ನಾನು.
ಹ್ಞೂ ಅವ್ವ ಅಪ್ಪ ಅವ ಅವ್ವ ಅಪ್ಪಗ ಅಣ್ಣ ಹಿಂಗೆ ಹೇಳೋನಿಲ್ಲ ಅಂದ್ರೆ ಇಲ್ರಿ ನಮ್ಗೆ ಇಷ್ಟ ಇಲ್ಲ ಹಂಗೆ ಓಡಿ ಹೋಗಿ ಮದುವೆ ಆಗ್ಯಾಳ ಅಂತಂದ್ರೆ ನನ್ನ ಲೈಫ್ ಹರಾಜ್ ಮಾಡಿರ್ತಾರೆ ಮಾಮ, ಮತ್ತು ನನ್ನ ಮರ್ಯಾದೆ ತೆಗ್ದಿರ್ತಾರೆ ಓಣ್ಯಾಗ. ಅದಕ್ಕೆ ಇಲ್ರಿ ನಮ್ಗೆ ಒಪ್ಪಿಗೆಯಿಂದನೇ ಮದ್
ಹೌದು, ನಿನ್ನ ಮರ್ಯಾದೆ ಮತ್ತೆ ನೀ ಮರ್ಯಾದೆ ಇಲ್ಲಿ ಎಷ್ಟು ಕೊಟ್ಟು ಹೋಗಿಯಲ್ಲ. ಈಗೆಲ್ಲ ನಿಮ್ಮ ಮಾತಾಡ್ತಾನೆ ತಗೋ, ನಾ ಈಗ ಫೋನ್ ಹಚ್ತಾನೆ ಈಗ.
ಇಲ್ಲಿ ಕೇಳಿಲ್ಲ ಮಾಮ. ಹ್ಞೂ ಆತು, ನೀ ಸಂಜೆಗೆ ಒಪ್ಪಿಗೆಯಿಂದನೇ ಮದ್ವೆ ಮಾಡೀವ್ರಿ ಅಂತ ಹೇಳಣ.
ನಾನು ಮಾತಾಡ್ತಾನೆ ತಗೋ, ನಂಗೆಲ್ಲ ಗೊತ್ತೈತಿ, ನಿನ್ನ ಮಾತು ಕೇಳಂಗಿಲ್ಲ ನಾವು ಇಷ್ಟು ದಿನ ಕೇಳಿ ಕೇಳಿ. ನಾ ಹೇಳ್ತಾನೆ ತಡಿ.
ಹೇಳಿ ಮಾಮ.
ಹ್ಮ್
ಈಗ ಅಕಸ್ಮಾತ್ ಏನ್ರಿ ನಿಮಗೆ ಅವ್ವ ಅಪ್ಪಗದು ಫೋನ್ ಹಚ್ಚಿದ್ರೆ ಏನು ಉಲ್ಟಾ ಮಾತಾಡಬೇಡ, ಮತ್ತೆ ಸುಮ್ಮನೆ ಮತ್ತೆ ನನ್ನ ಲೈಫ್ ಹರಾಜ್ ಮಾಡಿರ್ತಾರೆ ಇವ್ರು, ಮತ್ತೆ ಹೆಣ್ಮಗಳು ಹಂಗೆ ಹಿಂಗೆ ಅಂತಂದು.
ಹ್ಮ್ ಅಲ್ಲ, ಲೈಫ್ ಹರಾಜ್ ನೀ ಮತ್ತೆ ಮದುವೆ ಅಕ್ಕನ ಅಂದಾಕಿ ಇದನ್ನ ಅಂದಾಕಿ ನೀ ಎಲ್ಲಾ ಕಡೆ ಸುಮ್ಮನೆ ಉಳಿದು ಬಿಟ್ಟಿಯಲ್ಲ, ಒಂದಿಟು ಫೋನ್ ಇಲ್ಲ ಏನಿಲ್ಲ.
ಇಲ್ಲನ್ರಿ. ಈಗ ನಾ ಏನು ಕೇಳಿ ಮಾಮ, ಇಲ್ಲಿ ಹೊರಗದೀನಿ, ಇದು ಇಷ್ಟು ಆಮೇಲೆ ಸಂಜೆಗೆ ಮಾತಾಡೋಣಂತೆ.
ಹಾ
ನೀ ಕೇಳಿಲ್ಲಿ, ಒಂದು ವೇಳೆ ಅವ್ವ ಅಪ್ಪಗದು ಫೋನ್ ಹಚ್ಚಿ ಅಣ್ಣಾಗದು ಫೋನ್ ಹಚ್ಚಿ ನಿಮ್ಮ ಮಗಳ್ದು ಹಂಗೆ ಹಿಂಗೆ ಅಂತಂದ್ರೆ ನನ್ನ ನನ್ನ ನಾ ಇಲ್ರಿ ನಮ್ಗೆ ಒಪ್ಪಿಗೆ ಐತೆ ಅಂತನೇ ಹೇಳಣ.
ಹ್ಮ್ ಹ್ಮ್ ಹ್ಮ್
ಇಲ್ರಿ ನಮ್ಗೆ ಒಪ್ಪಿಗೆ ಇಲ್ಲ ಹಂಗೆ ಹಿಂಗೆ ಅಂದ್ರೆ ಮತ್ತೆ ನಿಮ್ದು ಇದನ್ನ ಮಾಡ್ತಾರೆ, ನನ್ನ ಮರ್ಯಾದೆ ಎಲ್ಲ ತೆಗಿತಾರೆ ಮತ್ತೆ ಫೋನ್ಯಾಗ ಅದು ಮತ್ತು ಅದು ಯೂಟ್ಯೂಬದ್ದೆಲ್ಲ ಇದು ಮಾಡ್ತಾರೆ ಅವ್ರು.
ಹ್ಮ್
ಅದಕ್ಕೆ ಅವ್ವ ಅಪ್ಪಗೆ ಇಲ್ರಿ ನಮ್ಗೆ ಒಪ್ಪಿಗೆ ಇತ್ತು, ಒಪ್ಪಿಗೆಯಿಂದನೇ ಮಾಡ್ಕೊಂಡಾರ ಅವ್ರು ಅಂತಂದು ಹೇಳಣ.
ಅಲ್ಲ, ಈಗ ಹೇಳೋದಾತ ನೀನು ಇಷ್ಟ ದಿನ ಯಾಕೆ ಸುಮ್ಮನೆ ಉಳ್ಕೊಂಡು ಎಲ್ಲಾ ತರ ಒಂದ್ ಏನ್ರ ಹಚ್ಚಿ ಮಾತಾಡ್ಬೇಕು, ಇದನ್ನ ಮಾಡ್ಬೇಕು, ಒಂದಿಟ್ಟು ನಿನ್ನ ಕಳ್ಳ ಅನ್ನೋದು ಐತಿಲ್ಲ ನಿನಗೆ?
ಹ್ಞೂ
ಮದ್ವಿ ಸುದ್ದಿ ಏನ್ರ ತೆಗದೆ?
ಈಗ ಈಗ ಅದು ಬಿಡು, ಹಾಂ ಸಂಜೆಗೆ ಮಾತಾಡೋಣಂತ ಅದೆಲ್ಲ.
ಹ್ಮ್ ಹ್ಮ್
ಈಗ ಅವ್ವ ಅಪ್ಪಗೆ ಇಷ್ಟು ಹೇಳಿಡು, ಯಾವಾಗ ಫೋನ್ ಹಚ್ಚಿ ಹಿಂಗೇನ್ರ ಕೇಳಿದ್ರಂದ್ರೆ ಇಲ್ರಿ ನಮ್ಗೆ ಒಪ್ಪಿಗೆಯಿಂದನೇ ಮಾಡ್ಯಾರ ಅಂತ.
ನೀ ಎಲ್ಲಿ Dharwad ದಾಗ ಮನ್ಯಾಗ ಇದಿ ಈಗ?
ಹಾಂ ಹಾಂ ಅಲ್ಲೇ ಇದೇನಿ, ಅವ್ರ ಜೊತೆನೇ ಅದೇನಿ.
ಹ್ಮ್ ಆಯ್ತು ತಡಿ, ಹೇಳ್ತೀನಿ ತಡಿ ನಾನು.
ಹ್ಞೂ ಅವ್ವ ಅಪ್ಪ ಅವ ಅವ್ವ ಅಪ್ಪಗ ಅಣ್ಣ ಹಿಂಗೆ ಹೇಳೋನಿಲ್ಲ ಅಂದ್ರೆ ಇಲ್ರಿ ನಮ್ಗೆ ಇಷ್ಟ ಇಲ್ಲ ಹಂಗೆ ಓಡಿ ಹೋಗಿ ಮದುವೆ ಆಗ್ಯಾಳ ಅಂತಂದ್ರೆ ನನ್ನ ಲೈಫ್ ಹರಾಜ್ ಮಾಡಿರ್ತಾರೆ ಮಾಮ, ಮತ್ತು ನನ್ನ ಮರ್ಯಾದೆ ತೆಗ್ದಿರ್ತಾರೆ ಓಣ್ಯಾಗ. ಅದಕ್ಕೆ ಇಲ್ರಿ ನಮ್ಗೆ ಒಪ್ಪಿಗೆಯಿಂದನೇ ಮದ್
ಹೌದು, ನಿನ್ನ ಮರ್ಯಾದೆ ಮತ್ತೆ ನೀ ಮರ್ಯಾದೆ ಇಲ್ಲಿ ಎಷ್ಟು ಕೊಟ್ಟು ಹೋಗಿಯಲ್ಲ. ಈಗೆಲ್ಲ ನಿಮ್ಮ ಮಾತಾಡ್ತಾನೆ ತಗೋ, ನಾ ಈಗ ಫೋನ್ ಹಚ್ತಾನೆ ಈಗ.
ಇಲ್ಲಿ ಕೇಳಿಲ್ಲ ಮಾಮ. ಹ್ಞೂ ಆತು, ನೀ ಸಂಜೆಗೆ ಒಪ್ಪಿಗೆಯಿಂದನೇ ಮದ್ವೆ ಮಾಡೀವ್ರಿ ಅಂತ ಹೇಳಣ.
ನಾನು ಮಾತಾಡ್ತಾನೆ ತಗೋ, ನಂಗೆಲ್ಲ ಗೊತ್ತೈತಿ, ನಿನ್ನ ಮಾತು ಕೇಳಂಗಿಲ್ಲ ನಾವು ಇಷ್ಟು ದಿನ ಕೇಳಿ ಕೇಳಿ. ನಾ ಹೇಳ್ತಾನೆ ತಡಿ.